ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ನರಗಳ ಬಲಹೀನತೆ ಅಂತಾರೆ. ಈ ನರಗಳ ಬಲಹೀನತೆ ಬಂದಾಗ ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ, ಯಾವ ಕಾರ್ಯ ಮಾಡೋಕ್ಕೂ ಆಗಲ್ಲ. ಅದರಲ್ಲೇ ಮಗ್ನ ಆಗಿ ಅದರಲ್ಲೇ ಒಂದು ಯೋಚನೆಯಲ್ಲಿ ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆಗೆ ಹೋಗ್ಬಿಟ್ಟು ನೋಡಿದಾಗ ಶುಂಠಿ, ಪಚ್ಚಕರ್ಪೂರ, ಲವಂಗ ಮತ್ತು ತುಳಸಿ. ಈ ಸಮಯದಲ್ಲಿ ತುಳಸಿಯನ್ನು ಮುಟ್ಟಬಾರದು, ಆದ್ದರಿಂದ ತುಳಸಿ ಎಲೆ ಒಂದು 10 ಇವೆಲ್ಲ ಶೇಖರಿಸಿಕೊಂಡು ಈ ಲವಂಗವನ್ನು 2-3 ಲವಂಗವನ್ನು ಚೆನ್ನಾಗಿ ಪುಡಿ ಮಾಡಿ ಒಂದು ಕಡೆ ಇಡಿ. ಮತ್ತು ಈ ಶುಂಠಿನ ಒಂದು 10-20 ಗ್ರಾಮಷ್ಟು ಶುಂಠಿನ ಇದನ್ನು ಜಜ್ಜಿ, ಮತ್ತು ಇದೊಂದು ಚಿಟಿಕೆ ಸಾಕು. ಯಾವುದು ಪಚ್ಚ ಕರ್ಪೂರ ಒಂದು ಚಿಟಿಕೆ ಪುಡಿ ಮಾಡಿ ಇದಕ್ಕೆ ಹಾಕಿ. ಮತ್ತು ಈ ಒಂದು 100 ml ನೀರು ಇವೆಲ್ಲ ಹಾಕಿ ಕಾಯಿಸಿ ಅದನ್ನು ಶೋಧಿಸ್ಕೊಂಡು ಯಾವುದೋ ಒಂದು ಹೊತ್ತು ಬೆಳಗ್ಗೆ ಅಥವಾ ಸಾಯಂಕಾಲ ಖಾಲಿ ಹೊಟ್ಟೆಗೆ ಇದು ಅಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಸ್ವಲ್ಪ ಉಗುರು ಬೆಚ್ಚ ಆದಮೇಲೆ ಜೇನುತುಪ್ಪ ಹಾಕ್ಕೊಳ್ಳಿ. ಇವೆಲ್ಲ ಹಾಕಿ ನೀವು ಸೇವನೆ ಮಾಡೋದ್ರಿಂದ ನರಗಳ ಬಲಹೀನತೆಯನ್ನು ಕಡಿಮೆ ಮಾಡ್ತದೆ. ನರಗಳು ಸ್ಟ್ರೆಂತ್ ಆಗಿದ್ದರೆ ನಾವು ನಡೆಯೋಕ್ಕೆ, ಓಡೋಕ್ಕೆ, ಆ ಕಡೆ ಕೆಲಸ ಮಾಡೋಕ್ಕೆ ಪ್ರತಿಯೊಂದಕ್ಕೂ. ಅದೇ ನರಗಳನ್ನು ಸ್ವಲ್ಪ ಬಲಹೀನತೆ ಆದಾಗ ಸುಸ್ತು ಆಗುವುದು, ಬಿದ್ದೋಗುವುದು, ಸರಿಯಾಗಿ ಕೈಕಾಲು ಆಡ್ಸೋಕ್ಕಾಗಲ್ಲ, ಇಂಥವೆಲ್ಲ ಬರ್ತವೆ. ಆದ್ದರಿಂದ ಇದು ನಮ್ಮ ಮನೆಯಲ್ಲಿ ಸಿಕ್ಕುವಂತಹ ಔಷಧಿಯನ್ನು ಉಪಯೋಗಿಸ್ಕೊಂಡು ಇದು ನೋಡಿ ಏನಾಗುತ್ತಂದರೆ, ಇದು ಸೇವನೆ ಮಾಡೋದ್ರಿಂದ ಡೈಜೆಷನ್ ಪೂರ ಆಗುತ್ತೆ. ಇದು ಕಣ್ಣುಗೊಳ್ಳೆಯದು ಮತ್ತು ಹಲ್ಲು ನೋವುಗೊಳ್ಳೆಯದು.
ಒಸಡುಗೊಳ್ಳೆಯದು. ಈ ಪ್ರತಿಯೊಂದು ಇದು ನಮ್ಮ ಮನೆಯಲ್ಲಿ ಸಿಕ್ಕುವಂಥ ವಸ್ತುಗಳಿಂದ ನಾವು ಆ ಕಾಯಿಲೆಗಳನ್ನು ಓಡಿಸ್ಬೋದು, ನಾವು ಒಳ್ಳೆಯದನ್ನು ನಾವು ಸ್ವೀಕರಿಸ್ಬೋದು. ಸ್ನೇಹಿತರೆ, ಇಂಥವನ್ನು ನಾವು ಜ್ಞಾಪಕ ಇಟ್ಟುಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಯಾವ ಆಸ್ಪತ್ರೆಯೂ ಬೇಕಾಗಿಲ್ಲ. ನರಗಳ ಬಲಹೀನತೆಗೆ ಈ ಒಂದು ರೆಮಿಡಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.